ಭಾರತದಲ್ಲಿ ಗೋ ಹತ್ಯೆ ನಿಷೇಧ. ಭಾರತದಲ್ಲಿ ಜಾನುವಾರು ವಧೆ ಐತಿಹಾಸಿಕವಾಗಿ ನಿಷೇಧಿತ ವಿಷಯ. ಏಕೆಂದರೆ ಹಿಂದೂ ಧರ್ಮದಲ್ಲಿ ಹಸು ದೇವರ ಗೌರವಾನ್ವಿತ ಜೀವಿ, ಗೋಮಾತೆಯು ಪೂಜನೀಯ ಪ್ರಾಣಿ. ಹಸುವಿನ ಉತ್ಪನ್ನಗಳು, ಡೈರಿ ಉತ್ಪನ್ನಗಳು ವ್ಯಾಪಕವಾಗಿ ಹಿಂದೂ ಸಂಸ್ಕೃತಿಯಲ್ಲಿ ದೈವಿಕ ಕಾರ್ಯಗಳಲ್ಲಿ ಬಳಸಲ್ಪಡುತ್ತವೆ. ಭಾರತದ ಸಂವಿಧಾನದ 48ನೇ ವಿಧಿಯು ಹಸುಗಳು ಮತ್ತು ಕರುಗಳು ಮತ್ತು ಇತರ ಮಿಲ್ಕ್ ಮತ್ತು ಡ್ರಾಫ್ಟ್ ಜಾನುವಾರುಗಳ ಹತ್ಯೆಯನ್ನು ನಿಷೇಧಿಸುವಂತೆ ರಾಜ್ಯಗಳಿಗೆ ಆದೇಶಿಸುತ್ತದೆ. 2005ರ ಅಕ್ಟೋಬರ್ 26ರಂದು ಭಾರತದ ಸುಪ್ರೀಂ ಕೋರ್ಟ್ ಭಾರತದ ವಿವಿಧ ರಾಜ್ಯ ಸರ್ಕಾರಗಳು ಜಾರಿಗೊಳಿಸಿದ ಹಸುವಿನ ವಧೆ ವಿರೋಧಿ ಕಾನೂನುಗಳ ಸಂವಿಧಾನಾತ್ಮಕ ಸಿಂಧುತ್ವವನ್ನು ಒಂದು ಹೆಗ್ಗುರುತು ತೀರ್ಪಿನಲ್ಲಿ ಎತ್ತಿ ಹಿಡಿಯಿತು. ಆದರೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಾಗರಾಳ್ ಗ್ರಾಮದ ನವಗ್ರಾಮದಲ್ಲಿ ಇವತ್ತು ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಮುಸ್ಲಿಂ ಬಾಂಧವರು ಗೋಹತ್ಯೆ ಮಾಡಿದ್ದಾರೆ ಅಂತ ರಾಯಬಾಗ್ ಬಜರಂಗ್ ದಳದ ಕಾರ್ಯಕರ್ತರು ಸ್ಥಳೀಯ ರಾಯಬಾಗ್ ಪೊಲೀಸ್ ಠಾಣೆಗೆ ತಿಳಿಸಿದ್ದಾರೆ. ತಕ್ಷಣ ಘಟನಾ ಸ್ಥಳಕ್ಕೆ ರಾಯಬಾಗ್ ಪೊಲೀಸ್ ಠಾಣೆಯ CPI Shri HD Mulla, Raibag PSI ಹಾಗೂ ಸಿಬ್ಬಂದಿಗಳು ಆಗಮಿಸಿ ಘಟನಾ ಸ್ಥಳವನ್ನ ಪರಿಶೀಲಿಸಿದಾಗ ಗೋಹತ್ಯೆ ಆಗಿರೋದನ್ನ ಮನಗಂಡು ಸ್ಥಳ ಪಂಚನಾಮೆ ಮಾಡಿಕೊಂಡು ಗೋವನ್ನ ಬಾಡಿ ಪಂಚನಾಮೆಗೆ ರಾಯಬಾಗ್ ಪಶು ಆಸ್ಪತ್ರೆಗೆ ಒಯ್ಯಲಾಗಿದೆ. ಗೋಹತ್ಯೆ ಮಾಡಿದವರು ಪರಾರಿಯಾಗಿದ್ದು ಪ್ರಕರಣವನ್ನ ದಾಖಲಿಸಿಕೊಂಡು ಗೋಹತ್ಯೆ ಮಾಡಿದವರನ್ನ ಬಂಧಿಸುತ್ತಾರಾ ಕಾದು ನೋಡಬೇಕಿದೆ. ವರದಿ Gangadhar Shirgavi, GS5 TV Kannada news, Raibag. ನಿರಂತರ ನಿಮ್ಮ ಸೇವೆ ನಮ್ಮದು.
ಅದು ಬಾಡಿ ಒಂದೆಲ್ಲ ಇದು ಮಾಡಿರಲ್ಲ, ಬಾಡಿ ಹತ್ಕೊಂಡು ಹೋಗ್ಯಾರ ಅಲ್ಲಿ.
ಅದ ಆ ಕಡೆ ಆಸ್ಪತ್ರೆ ಸದ್ಯ ಒಳಗೆ ಹೋದ್ರ.
ಇಲ್ಲೆಲ್ಲ ಬ್ಲಡ್ ಎಲ್ಲಿ.